ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕಟ್ಟಡದ ಮೇಲ್ಛಾವಣಿ ಕುಸಿತ, ವಿದ್ಯಾರ್ಥಿಗಳಲ್ಲಿ ಆತಂಕ. Yelanduru ಪಟ್ಟಣದ ವೈಎಂ ಮಲ್ಲಿಕಾರ್ಜುನ ಸ್ವಾಮಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕಟ್ಟಡವು ದುಸ್ಥಿತಿಯಲ್ಲಿದ್ದು, ತರಗತಿಗಳು ನಡೆಸಲಾಗದಂತಹ ಶಿಥಿಲಾವಸ್ಥೆಗೆ ಬಂದು ತಲುಪಿದೆ. ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಪ್ರಾಣಭಯದಿಂದಲೇ ಪಾಠ ಪ್ರವಚನವನ್ನ ನಡೆಸುವಂತಾಗಿದೆ. ಗುರುವಾರ ರಾಜ್ಯಶಾಸ್ತ್ರ ತರಗತಿಯ ಅವಧಿಯಲ್ಲಿ ಕೊಠಡಿ ಮತ್ತು ತರಗತಿಯ ಮೇಲ್ಛಾವಣಿ ದಿಢೀರ್ ಕುಸಿದಿದ್ದು, ಪ್ರಾಧ್ಯಾಪಕರು ತಕ್ಷಣ ಕೊಠಡಿಯಿಂದ ಹೊರಬಂದ ಕಾರಣ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಲ್ಲದೆ ಪದವಿ ಕಾಲೇಜಿನ ತರಗತಿಗಳು ಸ್ವಂತ ಕಟ್ಟಡವಿಲ್ಲದೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕೊಠಡಿಗಳಲ್ಲಿ ನಡೆಯುತ್ತಿದೆ. ಈಗಾಗಲೇ ವಿದ್ಯಾರ್ಥಿಗಳು ತಮಗೆ ಆಗುತ್ತಿರುವ ತೊಂದರೆ ಕುರಿತಂತೆ ಮತ್ತು ತರಗತಿಗಳ ಮೇಲ್ಛಾವಣಿಗಳು ಕುಸಿದು ಬೀಳುವ ಭಯದ ಬಗ್ಗೆ ಅಧ್ಯಾಪಕರು ಮತ್ತು ಪ್ರಾಂಶುಪಾಲರಿಗೆ ಸಾಕಷ್ಟು ಬಾರಿ ಮನವಿ ನೀಡಿರ್ತಾರೆ. ಅಧ್ಯಾಪಕರು ಮತ್ತು ಪ್ರಾಂಶುಪಾಲರು ತಮ್ಮ ಮೇಲಿನ ಪ್ರಾಧಿಕಾರಕ್ಕೆ ಈ ಸಂಬಂಧಿಸಿದಂತೆ ಹಲವು ಬಾರಿ ಮಾಹಿತಿಯನ್ನ ನೀಡಿರ್ತಾರೆ. ಆದರೂ ಇದರ ಬಗ್ಗೆ ತಲೆಕೆಡಿಸಿಕೊಳ್ಳದೇ ಇರುವುದರಿಂದ ಸರ್ಕಾರಿ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ಆತಂಕದ ನಡುವೆ ವಿದ್ಯಾಭ್ಯಾಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಉನ್ನತ ಶಿಕ್ಷಣ ಅಭಿಲಾಷೆಯಿಂದ ಬರುವ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಈ ರೀತಿಯ ದುಸ್ಥಿತಿ ಆತಂಕಕ್ಕೆ ಈಡು ಮಾಡುವಂತಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಕ್ಷೇತ್ರದ ಶಾಸಕರು, ಸಂಸದರು, ಪದವಿ ಶಿಕ್ಷಣ ಇಲಾಖೆಯ ಸಚಿವರು, ಇಲಾಖೆಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಪದವಿ ಕಾಲೇಜ್ ಸ್ವತಃ ಕಟ್ಟಡ ನಿರ್ಮಿಸಿ ಮಕ್ಕಳಿಗೆ ಅನುಕೂಲ ಕಲ್ಪಿಸುವರೇ ಎಂಬುದನ್ನು ಕಾದ್ ನೋಡಬೇಕಾಗಿದೆ. ವರದಿ S Puttaswamy Honnur, news twenty six Kannada, Chamarajanagar.
ಶಿಥಿಲವಾಗಿದೆ. ಹಾಗಾಗಿ ಅಧ್ಯಾಪಕರಿಗೆ ಏನು ಸೂಚನೆ ಅಂದರೆ, ನಾನು ಮಾನ್ಯ ಅಡಿಷನಲ್ ಡೈರೆಕ್ಟರ್ಗೆ ಫೋನ್ ಮಾಡಿದ್ದೆ. ಹಾಗಾಗಿ ಯಾರೂ ಕೂಡ ಈ ರೂಮ್ಗಳಲ್ಲಿ ತರಗತಿಗಳನ್ನ ತೆಗೆದುಕೊಳ್ಬೇಡಿ. ಮಕ್ಕಳಿಗೆ ಅಪಾಯ ಆದರೆ ಅದು ನಮ್ಮ ಮೇಲೆ ಬರೋದ್ರಿಂದ ದಯಮಾಡಿ ಹೊರಗಡೆ ಸಾಧ್ಯವಾದಷ್ಟು ಮಕ್ಕಳಿಗೆ ಕ್ಲಾಸ್ಗಳನ್ನ ತೆಗೆದುಕೊಳ್ಳಿ.
ಇತ್ಲ ನೋಡಿ ಸರ್.
ಇದು ಸಂಬಂಧಪಟ್ಟಂತೆ ಮೇಲಧಿಕಾರಿಗಳಿಗೆ ನಾನು ವರದಿ ಮಾಡಿದ್ದೇನೆ ಮೌಖಿಕವಾಗಿ, ಈಗ ಲಿಖಿತವಾಗಿ ವರದಿ ಮಾಡ್ತೇನೆ. ಹಾಗಾಗಿ ಯಾವ ಮಗುಗೆ ಏಟಾಗಿದೆ ಅವ್ರಿಗೆ ಒಂಚೂರು ಹಾಸ್ಪಿಟ್ಲಿಗೆ ಹೋಗಿ ಒಂಚೂರು ಟ್ರೀಟ್ಮೆಂಟ್ಗೆ, ಕಾಲಿಗೆ ಏಟಾಗಿರೋ ಮಗುಗೆ ಒಂಚೂರು ಟ್ರೀಟ್ಮೆಂಟ್ಗೆ ವ್ಯವಸ್ಥೆ ಮಾಡಿ. ಆ ರೇಂಜರ್ಸ್ ಘಟಕದ ಸಂಚಾಲಕರಿಗೆ ಹೇಳಿ ಕರ್ಕೊಂಡು ಹೋಗ್ಲಿ ಅಂತ. ಹಾಗಾಗಿ ಈ ಕಡೆ ಯಾವುದೇ ಕಾರಣಕ್ಕೂ ನೀವು ಕ್ಲಾಸನ್ನು ತಗೋಬಾರ್ದು ನನ್ನ ಮುಂದಿನ ಆದೇಶದವರೆಗೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.